ಓಂ ನಮೋ ನಾರಾಯಣಾಯ, ಶ್ರೀಮಾತ್ರೇ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ಗುರುಗ್ರಹದ ಬದಲಾವಣೆ ಮೇ ಹದಿನಾಲ್ಕರಂದು ಸಂಚಾರವನ್ನು ಬದಲಾಯಿಸುತ್ತಾ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ ಈ ಗುರುಗ್ರಹವು ವೃಶ್ಚಿಕ ರಾಶಿಗೆ ಯಾವ ರೀತಿ ಶುಭ ಫಲಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗ್ತಾ ಇದೆ, ಯಾವ ಪರಿಹಾರಗಳನ್ನು ಮಾಡಿದರೆ ಈ ವೃಶ್ಚಿಕ ರಾಶಿಯವರಿಗೆ ಗುರು ಅನುಕೂಲನಾಗಿ ಅದ್ಭುತವಾದಂತಹ ಫಲಗಳು ನೀಡ್ತಾರೆ ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ವೃಶ್ಚಿಕ ರಾಶಿಗೆ ಜ್ಯೇಷ್ಠ, ಅನುರಾಧ, ವಿಶಾಖ ನಕ್ಷತ್ರದಲ್ಲಿ ಜನಿಸಿದವರು ವೃಶ್ಚಿಕ ರಾಶಿಗೆ ಸೇರುತ್ತಾರೆ. ವೃಶ್ಚಿಕ ರಾಶ್ಯಾಧಿಪತಿ ಮಂಗಳ ಕುಜ ಆಗಿರೋದ್ರಿಂದ ಈಗ ಅಂದರೆ ಈಗ ನಡೀತಾ ಇರುವಂತಹ ದಶ ಈ ಗ್ರಹ ಸಂಚಾರವನ್ನು ನೋಡಿದರೆ ಪ್ರಸ್ತುತ ಸಪ್ತಮದಲ್ಲಿರುವಂತಹ ಗುರು ಮಹಾಶಯ ಮೇ ಹದಿನಾಲ್ಕರಿಂದ ಅಷ್ಟಮ ಭಾವದಲ್ಲಿ ಸಂಚಾರವನ್ನು ಮಾಡುತ್ತಾ ಅಷ್ಟಮ ಗುರುವಾಗಿ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಕಾರಕತ್ವಗಳನ್ನು ಭಾವಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ನೋಡಿದರೆ, ಈ ಅಷ್ಟಮ ಭಾವ ಅನ್ನೋದು ಮುಖ್ಯವಾಗಿ ಈ ಸಂಚಾರ ಅನ್ನೋದು ನಿಮ್ಮಲ್ಲಿ ಬರಬೇಕಾಗಿರುವಂತಹ ಒಂದು ಪರಿವರ್ತನೆ, ಒಂದು ಚೇಂಜಸ್ ಆಗಿರ್ಬೋದು, ನಿಮ್ಮ ವ್ಯಕ್ತಿತ್ವದಲ್ಲಾಗಿರ್ಬೋದು, ನಿಮ್ಮ ಈ ಸ್ವಭಾವದಲ್ಲಾಗಿರ್ಬೋದು ಆಗುವಂತಹ ಒಂದು ಪ್ರ ಈ ಪರಿವರ್ತನೆ ಮತ್ತು ನಿಮಗೆ ವಾರಸತ್ವವಾಗಿ ಸಿಗಬೇಕಾಗಿರುವಂತಹ ಆಸ್ತಿಗಳು, ಪಿತ್ರಾರ್ಜಿತ ಆಸ್ತಿಗಳು, ಮನ್ ನಿಮ್ಮಲ್ಲಿ ಸಾಕಷ್ಟು ಆಧ್ಯಾತ್ಮಿಕ ಪ್ರವೃತ್ತಿಯನ್ನು, ದೈವಿಕ ಚಿಂತನೆಯನ್ನು, ಧಾರ್ಮಿಕ ವಿಷಯಗಳನ್ನು ಬೆಳೆಸುವಂತಹ ಈ ಅಷ್ಟಮ ಗುರು ಮುಖಾಂತರ ಇಂತಹ ವಿಷಯಗಳು ನಡೀತಾ ಇರುತ್ತೆ. ಈ ಅಷ್ಟಮ ಗುರು ಸಂಚಾರ ಮುಖಾಂತರ ನಿಮ್ಮಲ್ಲಿ ಒಂದು ಪಾಸಿಟಿವ್ ಆಸ್ಪೆಕ್ಟ್ಸ್ ಅನ್ನೋದು ಬೆಳೀತಾ ಇರುತ್ತೆ. ಮುಖ್ಯವಾಗಿ ಈ ಪಾಸಿಟಿವ್ ಆಸ್ಪೆಕ್ಟ್ಸ್ ಅಂದರೆ ಯಾವ ರೀತಿ ಅಂದರೆ, ಒಂದು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಪಾಸಿಟಿವ್ ಆಗಿ ಯೋಚನೆ ಮಾಡೋದು, ಯಾವುದೇ ಒಂದು ಸಮಸ್ಯೆಯನ್ನು ಕಂಡ್ರೂ ಕೂಡ ಆ ಪಾಸಿಟಿವ್ ಆಗಿ ನೀವು ಯೋಚನೆ ಮಾಡುತ್ತಾ ಅದಕ್ಕೆ ಪರಿಷ್ಕಾರನ ಹುಡುಕೋದು. ನಿಮ್ಮಲ್ಲಿ ಕೆಲವೊಂದು ಆಶಾ ಆಶೆಯನ್ನು ಅಂದರೆ ಖಂಡಿತ ಏನೋ ಪ್ರತಿಫಲ ಸಿಗುತ್ತೆ, ಪಡ್ತಾ ಇರುವಂತಹ ಕಷ್ಟಕ್ಕೆ, ಹಾರ್ಡ್ ವರ್ಕಿಗೆ ಖಂಡಿತವಾಗಿ ಒಂದು ರಿಸಲ್ಟ್ ಅನ್ನೋದು ಸಿಗುತ್ತೆ ಅನ್ನುವಂತಹ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ಲಿಂದ ನಿಮ್ಮ ಕೆಲಸಗಳಲ್ಲಿ ಮುಂದುವರಿತೀರಾ. ಈಗ ಆದಾಯ, ಹಣಕಾಸಿನ ವಿಷಯಗಳಲ್ಲಿ ಆದಾಯ ಮಾರ್ಗಗಳು ತುಂಬ ಚೆನ್ನಾಗಿ ಅವಕಾಶಗಳು ಕೂಡಿ ಬರುತ್ತೆ. ವ್ಯಾಪಾರಸ್ಥರಿಗೆ ಅವರಿಗೆ ಆದಾಯವನ್ನು ಬೆಳೆಸಿಕೊಳ್ಳಲು ಅವರಿಗಿರುವಂತಹ ವ್ಯಾಪಾರ ದಕ್ಷತೆಯಿಂದ ಅವರಿಗೆ ಆದಾಯವನ್ನು ಬೆಳೆಸಿಕೊಳ್ಳುವಂತಹ ಮಾರ್ಗಗಳು ಸುಗಮವಾಗುತ್ತೆ. ಇನ್ನು ಏನಾದರೂ ನೀವು ನಿಮ್ಮ ಹೂಡಿಕೆಗಳನ್ನು ಸ್ಟಾಕ್ ಮಾರ್ಕೆಟ್, ಟ್ರೇಡಿಂಗ್ ಇತ್ಯಾದಿ ವಿಷಯಗಳಲ್ಲಿ ನೀವು ಇನ್ವೆಸ್ಟ್ ಮಾಡುವುದಾದರೆ ಅದ್ಭುತವಾದಂತಹ ಪ್ರಾಫಿಟ್ಸನ್ನು ಪಡೆಯಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ಅನುಕೂಲವಾಗ್ತಾ ಇರುವಂತಹ, ನಿಮ್ಮ ಗುಣಗಳಿಗೆ ಇಷ್ಟವಾಗಿರುವಂತಹ, ಸೂಟ್ ಆಗುವಂತಹ ಅಥವಾ ನೀವು ಯಾವ ರೀತಿ ವ್ಯಕ್ತಿತ್ವವನ್ನು, ಗುಣಗಳನ್ನು ಇಷ್ಟಪಡ್ತಾರೋ ಅಂತಹ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದು ನಿಮ್ಮ ಕೈ ಹಿಡಿಯೋದಕ್ಕೆ ಅನುಕೂಲವಾಗುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಎಲ್ಲ ಅನುಕೂಲವಾಗಿರುತ್ತೆ. ಇನ್ನು ನಿಮ್ಮಲ್ಲಿರುವಂತಹ ಒಂದು ಜಾಣತನೆಯಿಂದ ಆಗಿರ್ಬೋದು, ತಿಳುವಳಿಕೆಯಿಂದ ಆಗಿರ್ಬೋದು, ನೀವು ಬೇರೆಯವರನ್ನು ತುಂಬ ಈಸಿಯಾಗಿ ಆಕರ್ಷಣೆ ಮಾಡ್ತೀರಾ, ಸುಲಭವಾಗಿ ಅವರನ್ನೇ ನೀವು ಗೆಲ್ತೀರಾ, ಅವರ ಮನಸ್ಸನ್ನು ಗೆಲ್ತೀರಾ, ನಿಮ್ಮ ಆಯುರ್ವೃದ್ಧಿಯಾಗುತ್ತೆ. ನೀವು ಸ ಆಯುಷನ್ನು ಕೂಡ ವೃದ್ಧಿ ಮಾಡ್ಕೋಬೋದು. ಆ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆ ಅನ್ನೋದು ಇರುತ್ತೆ. ಈಗ ಈ ವೃಶ್ಚಿಕ ರಾಶಿಯವರಿಗೆ ಒಂದು ಹಂತಕ್ಕೆ ಬಂದಿರ್ತಾರೆ. ಕೆಲವೊಂದು ವ್ಯಕ್ತಿಗಳಿಗೆ ಈಗ ಜೀವನ ಅಂದರೆ ಏನು, ಎಂತಹವರು ನಂಬಬೇಕು, ಎಂತಹ ಕೆಲಸಗಳು ನಮಗೆ ಸೂ ಸೂಟ್ ಆಗುತ್ತೆ, ಎಂತಹ ಕೆಲಸಗಳಲ್ಲಿ ನಾವು ಮುಂದುವಾಗ್ಬೋದು, ವ್ಯಾಪಾರದಲ್ಲಿ ಏನಾದರೂ, ಜೀವನದಲ್ಲಿ ನಿರ್ಧಾರಗಳು ತಗೊಳ್ಳೋದರಲ್ಲಿ, ಜೀವನದಲ್ಲಿ ಕೆಲವೊಂದು ವಿಶೇಷವಾದಂತಹ ಪ್ರಯತ್ನಗಳನ್ನು ಸಾಧಿಸೋದರಲ್ಲಿ ಒಂದು ಮೆಚ್ಯೂರಿಟಿ ಆಫ್ ಮೈಂಡ್ ಅನ್ನೋದಿರುತ್ತೆ, ಒಂದು ಮೆಚ್ಯೂರಿಟಿ ಆಫ್ ಥಾಟ್ಸ್ ಅನ್ನೋದು ಇವರಲ್ಲಿ ಈ ಸಂದರ್ಭದಲ್ಲಿ ಜಾಸ್ತಿ ಆಗುತ್ತೆ. ಇನ್ನು ಪ್ರತಿಯೊಂದು ಯಾವುದಾದ್ರೂ ಒಂದು ಪ್ರಯತ್ನ ಮಾಡಬೇಕಂದ್ರೂ, ಒಂದು ನಿರ್ಧಾರ ತಗೊಳ್ಬೇಕಂದ್ರೂ ತುಂಬ ಆಳವಾಗಿ ಡೀಪಾಗಿ ಯೋಚನೆ ಮಾಡಿಬಿಟ್ಟು ಅದರಲ್ಲಿರುವಂತಹ plus and minus, pros and cons ಅನ್ನೋಂಥ ಎಲ್ಲ ವೇರಿ ಮಾಡಿಬಿಟ್ಟು ನಿರ್ಧಾರಗಳನ್ನು ತಗೊಳ್ಳುವಂತಹ ಒಂದು ಅದ್ಭುತವಾದಂತಹ ಯೋಚನಾ ಶಕ್ತಿ ವೃಶ್ಚಿಕ ರಾಶಿಯವರಿಗೆ ಇರುತ್ತೆ. ಒಳ್ಳೆಯ ಆಲೋಚನೆಗಳಿಂದ, ಒಳ್ಳೆಯ ವಿಶ್ಲೇಷಣಾತ್ಮಕ ತಿಳಿಯುವ ತಿಳುವಳಿಕೆಯಿಂದ ಇವರು ತಗೊಳ್ಳುವಂತಹ ನಿರ್ಧಾರಗಳಿಂದ ಇವರಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಪ್ರೂವ್ ಮಾಡಿಕೊಳ್ಳೋದಕ್ಕೆ, ಒಳ್ಳೆಯ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳೋದಕ್ಕೆ ಇವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಇವರಲ್ಲಿರುವಂತಹ ಒಂದು ತಿಳುವಳಿಕೆ ಆಗಿರ್ಬೋದು, ಅನಾಲಿಟಿಕಲ್ ಸ್ಕಿಲ್ಸ್ ಆಗಿರ್ಬೋದು, ಮುಖ್ಯವಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳು ತಗೊಳ್ಳುವಂತಹ ಒಂದು ಸಾಮರ್ಥ್ಯ ಆಗಿರ್ಬೋದು, ಈ ರೀತಿ ವಿಷಯಗಳಿಂದ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ಸರಳವಾಗಿ ಬಂದಿರುವಂತಹ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ. ಇನ್ನು ವೃಷಭ ವೃಶ್ಚ ಈ ವೃಶ್ಚಿಕ ರಾಶಿಗೆ ಗುರು ಬಂದು ಧನಪಂಚಮಾಧಿಪತಿಯಾಗಿರುತ್ತಾರೆ. ಆದ್ದರಿಂದ ಈ ಗುರು ಅಷ್ಟಮ ಸಂಚಾರ ಮಾಡೋದರಿಂದ ಕೆಲವೊಂದು ಅಂದರೆ ಇದರಲ್ಲಿ ಕೂಡ ಸ್ವಲ್ಪ ಪ್ರತಿಕೂಲ ವಿಷಯಗಳು ಕೂಡ ನಡಿಬೋದು. ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು. ಮುಖ್ಯವಾಗಿ ಈ ಗುರು ಸಂಚಾರ ಅನ್ನೋದು ಈ ಈ ವರ್ಷದ ಆರಂಭದಲ್ಲಿ ಏನಾದರೂ ಉದ್ಯೋಗದಲ್ಲಿ ತೊಂದರೆ ಆಗಿರ್ಬೋದು, ಅಥವಾ ನೀವು ಮಾಡ್ತಾ ಇರುವಂತಹ ಪ್ರಾಜೆಕ್ಟ್ ರ್ಯಾಮ್ ಡೌನ್ ಆಗಿರ್ಬೋದು, ಉದ್ಯೋಗದಿಂದ ಲಾ ಲೇ ಆಫ್ ಆಗಿರ್ಬೋದು, ಅಥವಾ ನೀವು ಅಲ್ಲಿರುವಂತಹ ಒತ್ತಡವನ್ನು ತಡೆಯಲಾರದೆ ಉದ್ಯೋಗವನ್ನು ಬಿಟ್ಟಿರ್ಬೋದು. ಆದರೆ ಕೆಲವು ಪ್ರಯತ್ನಗಳು, ಕೆಲವು ಆತಂಕಗಳು, ಕೆಲವು ಅವಾಂತರಗಳ ನಂತರ ನಿಮಗೆ ಖಂಡಿತವಾಗಿ ಒಳ್ಳೆಯ ಉದ್ಯೋಗ ಯೋಗ ಅನ್ನೋದು ಅಕ್ಟೋಬರ್ ಮಾಸದಿಂದ ನೀವು ನಿರೀಕ್ಷಿಸಬಹುದು.
ಇನ್ನು ನೀವು ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಿ ಕೆಲವೊಂದು ಒತ್ತಡ ಅನ್ನೋದು ಜಾಸ್ತಿ ಇರುತ್ತೆ. ಅದು ವರ್ಕ್ ಟೆನ್ಷನ್ ಆಗಿರ್ಬೋದು, ಅಥವಾ ಕೊಟ್ಟಿರುವಂತಹ ಕೆಲಸಗಳನ್ನು ವಿತಿನ್ ಟೈಮ್ ಲೈನಲ್ಲಿ ಕಂಪ್ಲೀಟ್ ಮಾಡಬೇಕು, ಅಥವಾ ಇಬ್ಬರು ಮಾಡಬೇಕಾಗಿರುವಂತಹ ಕೆಲಸವನ್ನು ಒಂದೇ ಒಂದೊಂದು ಸಂದರ್ಭಗಳಲ್ಲಿ ನೀವೇ ನಿಭ ನಿಭಾಯಿಸಬೇಕಾಗಿರುವಂತಹ ಸಂದರ್ಭಗಳಲ್ಲಿ ಕೆಲವೊಮ್ಮೆ ಒತ್ತಡದಿಂದ ಕೂಡಿರುವಂತಹ ವಾತಾವರಣ ಅನ್ನೋದಿರುತ್ತೆ. ಇನ್ನು ನೀವು ಯಾವುದಾದ್ರೂ ಕೆಲವೊಂದು ವಿಷಯಗಳನ್ನು ಕೈ ಹಿಡಿದು ಅದನ್ನು ಸಾಧನೆ ಮಾಡಬೇಕು, ಸಕ್ಸಸ್ಫುಲ್ ಮಾಡಬೇಕು ಅಂತ ಸ್ವಂತ ನಿರ್ಧಾರಗಳಿಂದ ಆರಂಭ ಮಾಡಿದರೆ ಅಂತಹ ವಿಷಯಗಳ ಮಧ್ಯದಲ್ಲೇ ನಿಂತೋಗೋದು, ಕೆಲವೊಂದು ಅವಾಂತರಗಳು, ಅಡೆತಡೆಗಳು ಆಗುವುದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಅನಾರೋಗ್ಯ ಸಮಸ್ಯೆಗಳು ಬರ್ಬೋದು, ಖರ್ಚುಗಳು ಜಾಸ್ತಿ ಆಗ್ಬೋದು, ಬರುವಂತಹ ಆದಾಯಕ್ಕಿಂತ ಖರ್ಚುಗಳ ಪಾಲು ಜಾಸ್ತಿ ಆಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮಾನಸಿಕ ಆತಂಕ, ಆರೋಗ್ಯದ ಮೇಲೆ ನೀವು ತುಂಬ ಗಮನವನ್ನಿಡಬೇಕಾಗಿರುತ್ತೆ. ಇನ್ನು ಸಂತಾನದ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ಅವರ ವಿದ್ಯಾಭ್ಯಾಸ ಇದೆ, ಯಾವ ರೀತಿ ಇದೆ, ಅವರ ಅಭ್ಯಾಸಗಳೇನು, ಅವರು ಸರಿಯಾಗಿ ವಿದ್ಯಾಭ್ಯಾಸದ ಮೇಲೆ ಫೋಕಸ್ ಮಾಡ್ತಾ ಇದ್ದಾರಾ ಇಲ್ವಾ, ಈ ರೀತಿ ಸಂತಾನದ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ನೀವು ಶ್ರದ್ಧೆಯನ್ನು, ಗಮನವನ್ನು ಇಡಬೇಕಾಗಿರುವಂತಹ ಅವಶ್ಯಕತೆ ಇರುತ್ತೆ. ಆದರೆ ಅಕ್ಟೋಬರ್ ಹದಿನೆಂಟರಿಂದ ಏನಾಗ್ತಾ ಇದೆ, ಇಲ್ಲಿ ಗುರು ಮುಖ್ಯವಾಗಿ ಈ ವಕ್ರ ಗಮನ ಅನ್ನೋದು ಆಗ್ತಾ ಇರುತ್ತೆ. ಅಂದರೆ ಸ್ವಲ್ಪ ಈ ಅಷ್ಟಮದಲ್ಲಿರುವಂತಹ ಗುರು ನವಮ ಸ್ಥಾನಕ್ಕೆ ಅಂದರೆ ಕರ್ಕಾಟಕಕ್ಕೆ ಬರ್ತಾರೆ ಒಂದು ನಲವತ್ತಾರು ದಿನಗಳವರೆಗೂ. ಅಂದರೆ ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ಈ ಗುರು ಬಂದು ಭಾಗ್ಯಸ್ಥಾನದಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಅದೃಷ್ಟವನ್ನು ತಂದುಕೊಡ್ತಾರೆ ಅನ್ಕೋ ಅಂತಲೇ ಹೇಳ್ಬೋದು. ಆಕಸ್ಮಿಕ ಧನಯ ಧನಯೋಗ ಆಗಿರ್ಬೋದು, ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಆಗಿರ್ಬೋದು, ಅಥವಾ ಕೈ ಹಿಡಿರುವಂತಹ ಕೆಲಸಗಳಲ್ಲಿ ಸ್ವಲ್ಪ ಫಾಸ್ಟಾಗಿ ಫ್ಲೋ ಆಗಿ ಸಕ್ಸಸ್ಸನ್ನು ಶೀಘ್ರವಾಗಿ ಕೊಡುವಂತಹ ಸಂದರ್ಭಗಳಾಗಿರ್ಬೋದು, ವಿದೇಶಿಯಿಂದ ಧನಪ್ರಾಪ್ತಿ, ವಿದೇಶಿ ಉದ್ಯೋಗಗಳು ಆಗಿರ್ಬೋದು, ಈ ರೀತಿ ಒಳ್ಳೆಯ ಆಶ ವಿಷಯಗಳು ನಡೆಯುತ್ತೆ. ಡಿಸೆಂಬರ್ ಐದರಿಂದ ಆದಾಯವನ್ನು ಸ್ಟೆಬಿಲಿಟಿ ಮಾಡ್ಕೋಬೋದು. ಇಷ್ಟು ಇಷ್ಟು ದಿನಗಳ ಕಾಲ ಆದಾಯದ ಬಗ್ಗೆ ಒಂದು ಚಿಂತೆ ಇರುತ್ತೆ, ಇಷ್ಟು ಆದಾಯ ಕಮ್ಮಿ ಬರ್ತಾ ಇದೆ ಅಥವಾ ಕಮ್ಮಿ ಸ್ಯಾಲರಿ ಬರ್ತಾ ಇದೆ. ಬಟ್ ಡಿಸೆಂಬರ್ಲಿಂದ ಈ ಜೀವನದಲ್ಲಿ ಉದ್ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಒಂದು ನಿಖರವಾದ ಒಂದು ಸ್ಥಿರವಾದ ಆದಾಯವನ್ನು ಗಳಿಸುವುದಕ್ಕೆ ಅನುಕೂಲವಾಗಿರುವಂತಹ ವಿಷಯಗಳು ಆಗುತ್ತೆ. ಇನ್ನು ವ್ಯಾಪಾರಸ್ಥರಿಗೆ ಅವರು ಮಾಡುವಂತಹ ವ್ಯಾಪಾರಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಅನ್ನೋದು ಕಾಣಬಹುದು. ವ್ಯಾಪಾರವನ್ನು ವಿಸ್ತರಣೆ ಮಾಡುವುದು, ಮುಖ್ಯವಾಗಿ ಜ್ಯೋತಿಷ್ಯ ಶಾಸ್ತ್ರ, ಮಾನಸಿಕ ಶಾಸ್ತ್ರ, ಈ ನೈಪುಣ್ಯ ಶಾಸ್ತ್ರ, ಈ ರೀತಿ ಹಸ್ತ ಸಾಮುದ್ರಿಕ, ವಾಸ್ತು ಇತ್ಯಾದಿ ವಿಷಯಗಳ ಮೇಲೆ ಇವರಿಗೆ ಸ್ವಲ್ಪ ಆಸಕ್ತಿ, ಕಲಿಯಬೇಕು, ಇದರಿಂದ ನಾಲ್ಕು ಜನಕ್ಕೆ ಒಳ್ಳೆಯದಾಗಬೇಕು ಅನ್ನುವಂತಹ ಕೆಲವೊಂದು ಯೋಚನೆಗಳು ಇವರ ಮನಸ್ಸಲ್ಲಿ ಬರುತ್ತೆ. ಹಣಕಾಸಿನ ವಿಷಯದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು, ವೃದ್ಧಿಯನ್ನು ಕಾಣ್ತಾರೆ. ಇವರು ಏನಾದರೂ ಈ ಸಮಯದಲ್ಲಿ ಪಾಲುದಾರಿಕೆ ವ್ಯವಹಾರಗಳು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಿದ್ರೆ ಅದರಲ್ಲಿ ಅದ್ಭುತವಾಗಿ ಕೂಡಿ ಬರುತ್ತೆ. ಇನ್ನು ಹಣಕಾಸಿನ ಇನ್ವೆಸ್ಟ್ಮೆಂಟ್ಸ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಇನ್ನು ಗುರು ಭಗವಾನ್ನ ದೃಷ್ಟಿ ಈ ಅಂದರೆ ಈ ಭಾಗ್ಯ ಮತ್ತು ನವಮ ನವಮ ಮತ್ತು ಅಷ್ಟಮದಲ್ಲಿ ಸಂಚಾರವನ್ನು ಮಾಡ್ತಾ ಇವರಿಗಿರುವಂತಹ ಒಂದು ದಿವ್ಯ ದೃಷ್ಟಿ ವೃಶ್ಚಿಕ ರಾಶಿಯವರ ದ್ವಾದಶ ದ್ವಿತೀಯ, ವ್ಯಯ, ಕುಟುಂಬ ಸ್ಥಾನ ಮತ್ತು ಅರ್ಧಾಷ್ಟಮ ಸ್ಥಾನಗಳಲ್ಲಿ ಚತುರ್ಥ ಭಾವದ ಮೇಲೇನೂ ಬೀಳೋದ್ರಿಂದ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕ ಖರ್ಚುಗಳು ಅನ್ನೋದು ಜಾಸ್ತಿ ಆಗಿರುತ್ತೆ. ಮುಖ್ಯವಾಗಿಯೂ ಅದರಲ್ಲೂ ಬಹಳಷ್ಟು ಈ ಅವಶ್ಯಕ ಖರ್ಚುಗಳೇ ಇರುತ್ತೆ. ಇನ್ನು ವಿದೇಶಕ್ಕೆ ಹೋಗುವಂತಹ ಅವಕಾಶಗಳನ್ನು ತಂದುಕೊಡುತ್ತೆ. ಆಕಸ್ಮಿಕವಾಗಿ ನೀವು ಎಕ್ಸ್ಪೆಕ್ಟೇ ಮಾಡಿರೋಲ್ಲ ಒಂದು ದೊಡ್ಡ ಮಟ್ಟದ ಹಣ ಅನ್ನೋದು ನಿಮ್ಮ ಕೈಗೆ ಸೇರುತ್ತೆ. ಒಟ್ಟಾಗಿ ನೋಡಿದರೆ ಅಷ್ಟಮದಲ್ಲಿರುವಂತಹ ಗುರುಗ್ರಹವು ಕೆಲವೊಂದು ಸಂದರ್ಭಗಳಲ್ಲಿ ಈ ಆರೋಗ್ಯದಲ್ಲಾಗಿರ್ಬೋದು, ಅನಾವಶ್ಯಕ ಖರ್ಚುಗಳಲ್ಲಾಗಿರ್ಬೋದು, ಸಂತಾನ ವಿಷಯದಲ್ಲಾಗಿರ್ಬೋದು ಸ್ವಲ್ಪ ಶ್ರದ್ಧೆಯನ್ನು ಕೊಡಬೇಕಾಗಿರುತ್ತೆ. ಇನ್ನಿತರ ವಿಷಯಗಳಲ್ಲಿ ಸಾಕಷ್ಟು ಶುಭ ವಿಷಯಗಳೇ ವೃಶ್ಚಿಕ ರಾಶಿಯವರಿಗೆ ಗುರು ಪರಮಾತ್ಮನದಿಂದ ಅನುಕೂಲವಾಗ್ತಾ ಇದೆ. ನಿಮ್ಮ ಕನಸುಗಳನ್ನು ನೆರವೇರಿಸಿಕೊಳ್ಳುವಂತಹ ಸಮಯ, ಉದ್ಯೋಗವನ್ನು ಕಾಪಾಡಿಕೊಳ್ಳುವಂತಹ ಸಮಯ. ಮತ್ತಷ್ಟು ಗುರು ಅದ್ಭುತವಾದಂತಹ ಫಲಗಳು ನೀಡಬೇಕಂದ್ರೆ ಪ್ರತಿ ಗುರುವಾರ ಶ್ರೀ ಗುರುರಾಯರ ದರ್ಶನವನ್ನು ಪಡೆಯೋದು, ಶ್ರೀ ಸತ್ ದತ್ತಾತ್ರೇಯ ದರ್ಶನವನ್ನು ಪಡೆಯೋದು, ಈ ಮತ್ತು ಮುಖ್ಯವಾಗಿ ಗುರುವಾರದಂದು ನೀವು ನಿಯಮನಿಷ್ಠೆಯಿಂದ ನೀವು ನೀವು ಪಡ್ತಾ ಇರುವಂತಹ ಅಂದರೆ ಏನಾದರೂ ಪುಣ್ಯ ಕಾರ್ಯಗಳು ಮಾಡೋದು, ದಾನ ಧರ್ಮಗಳು ಮಾಡೋದು, ಈ ಗುರು ಹಿರಿಯರಿಗೆ ಆಶೀರ್ವಾದ ತಗೊಳ್ಳೋದು, ಈ ರೀತಿ ಮಾಡ್ತಾ ಇರೋದ್ರಿಂದ ಮತ್ತಷ್ಟು ಶುಭ ಫಲಗಳು ಅನ್ನೋದು ನಿಮ್ಮ ಜೀವನದಲ್ಲಿ ಒಲಿದು ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.